ಸ್ನೇಹಿತರೆ ನೋಡಿ, Gruhalakshmi 7ನೇ ಕಂತಿನ ಹಣ ಎಷ್ಟು ಜಿಲ್ಲೆಗಳಿಗೆ ಜಮಾವಣೆ ಆಗಿದೆ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ನಿಮಗೆ Gruhalakshmi 6 ಮತ್ತು 7ನೇ ಕಂತಿನ ಹಣವನ್ನು ಬಂದಿಲ್ಲ ಅಂದರೆ ನೀವು ಈ ವಿಡಿಯೋನು ತಪ್ಪದೆ ನೋಡಿ ಮತ್ತು ನಿಮಗೆ 8ನೇ ಕಂತಿನ ಹಣವನ್ನು ಜಮಾ ಆಗಿರುವ ಪ್ರೂಫನ್ನು ನಿಮಗೆ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಮೊದಲ ಬಾರಿಗೆ ನೋಡ್ತಾ ಇದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಅರ್ಧದಲ್ಲಿ ನೋಡಿದರೆ ಮಾತ್ರ ನಮ್ಗೆ ಅರ್ಥವಾಗೋದಿಲ್ಲ. ಅದಕ್ಕೆ ನೋಡಿ ಸ್ನೇಹಿತರೆ, Gruhalakshmi 7ನೇ ಕಂತಿನ ಹಣವನ್ನು ಮತ್ತು 8ನೇ ಕಂತಿನ ಹಣವನ್ನು ಜಮಾವಣೆ ಆಗಿದೆ ಕರ್ನಾಟಕದ 31 ಜಿಲ್ಲೆಗಳಿಗೆ. ನಿಮಗೆ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳಿಸ್ಕೊಡ್ತಾ ಇದ್ದೀನಿ ಅಂದಿದೆ ನೋಡಿ. ನಿಮಗೆ ಹೇಳುವುದಾದರೆ Gruhalakshmi 7ನೇ ಕಂತಿನ ಹಣವನ್ನು ಕರ್ನಾಟಕದ 31 ಜಿಲ್ಲೆಗಳಲ್ಲಿ ಬರುವಂತಹ Gruhalakshmi ಮಹಿಳೆಯರಿಗೆ ತಲಾ 2000 ರೂಪಾಯಿಯನ್ನು ಬಿಡುಗಡೆ ಮಾಡಿದೆ ಸರ್ಕಾರ. ರಾಜ್ಯ ಸರ್ಕಾರದಿಂದ ಬಂದ ಹಣವನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಬಿಡುಗಡೆಯನ್ನು ಮಾಡಿದ್ದಾರೆ ಕರ್ನಾಟಕದ 31 ಜಿಲ್ಲೆಗಳಿಗೆ. ನಿಮಗೆ ಹೇಳುವುದಾದರೆ Gruhalakshmi 6ನೇ ಕಂತಿನ ಹಣವನ್ನು ಬಂದವರು ನೀವು ಟೆನ್ಷನ್ ಮಾಡಿಕೊಳ್ಳುವ ಅಗತ್ಯವಿಲ್ಲ. ಏಕೆಂದರೆ ನಿಮಗೆ 7ನೇ ಕಂತಿನ ಹಣ ಮತ್ತು 8ನೇ ಕಂತಿನ ಹಣವನ್ನು ಗ್ಯಾರಂಟಿ ನಿಮ್ಮ ಬ್ಯಾಂಕ್ ಖಾತೆಗೆ ಬಂದಿರುತ್ತದೆ. ನೋಡಿ, ನಿಮಗೆ ಒಂದು ಫೋಟೋ ಹಾಕಿರ್ತೀನಿ ನೋಡಿ. ಈ ವಿಡಿಯೋದಲ್ಲಿ 2000 ರೂಪಾಯಿಯನ್ನು ದಿನಾಂಕ 29 ತಾರೀಕಿನಿಂದ ಜಮಾವಣೆ ಆಗಿದೆ. ಎರಡೂ ಕಂತಿನ ಹಣವನ್ನು ಒಂದೇ ದಿನದಂದು ಜಮಾವಣೆ ಆಗಿದೆ. ನೋಡಿ ಸ್ನೇಹಿತರೆ, ನಿಮಗೆ ನೋಡ್ತಾ ಇರಬಹುದು ನೀವು ಸ್ಕ್ರೀನ್ ನಲ್ಲಿ. ನೋಡಿ, ನಿಮಗೆ ಹೇಳುವುದಾದ್ರೆ 7ನೇ ಕಂತಿನ ಹಣ ಮತ್ತು 8ನೇ ಕಂತಿನ ಹಣ ಏಕೆ ಎರಡೂ ಕಂತಿನ ಹಣ ಒಂದೇ ದಿನದಲ್ಲಿ ಬಂದಿದೆ ಅಂತ ಹೇಳುವುದಾದ್ರೆ ನೋಡಿ, ಏಪ್ರಿಲ್ 26ನೇ ತಾರೀಕಿನಿಂದ ಲೋಕಸಭಾ ಚುನಾವಣೆ ಇರುವುದರಿಂದ ರಾಜ್ಯ ಸರ್ಕಾರದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು 7 ಮತ್ತು 8ನೇ ಕಂತಿನ ಹಣವನ್ನು ಒಟ್ಟಿಗೆ ಜಮಾವಣೆ ಮಾಡಿದ್ದಾರೆ. ಏಕೆಂದರೆ ಲೋಕಸಭಾ ಚುನಾವಣೆ ಇರುವುದರಿಂದ ಚುನಾವಣಾ ಸಮಯದಲ್ಲಿ ದುಡ್ಡನ್ನು ಹಾಕಲಾಗುವುದಿಲ್ಲ ಅಂತ ಹೇಳುವುದಾಗಿ ನಿಮಗೆ Gruhalakshmi 7ನೇ ಕಂತಿನ ಹಣ ಮತ್ತು 8ನೇ ಕಂತಿನ ಹಣವನ್ನು ಒಟ್ಟಿಗೆ 4000 ರೂಪಾಯಿನೂ ಬಂದಿರುತ್ತದೆ. ನಿಮಗೆ ನಾನು ವಿಡಿಯೋದಲ್ಲಿ ಹೇಳ್ತಾ ಹೋಗಿದ್ದೆ, ಖಂಡಿತವಾಗಿ ಬರುತ್ತದೆ, ನಿಮಗೆ 4000 ರೂಪಾಯಿ ಬರುತ್ತದೆ ಮತ್ತು ನೀವು ವೇಟ್ ಮಾಡಿ, ಇಲ್ಲಾಂದ್ರೆ ನಿಮಗೆ ಗ್ಯಾರಂಟಿ 30ನೇ ತಾರೀಕಿನ ಒಳಗೆ ನಿಮಗೆ ಖಂಡಿತವಾಗಿ ಬರುತ್ತದೆ ಅಂತ ನಾನು ಹೇಳ್ತಾ ಹೋಗ್ತಿದ್ದೆ. ಆದರೆ ಇವತ್ತು ನಿಮಗೆ ವಿಡಿಯೋ ಪ್ರೂಫ್ ಕೂಡ ಹಾಕಿರ್ತೀನಿ ನೋಡಿ, ಫೋಟೋನ ಪ್ರೂಫ್ ಹಾಕಿರ್ತೀನಿ ನೋಡಿ. ನಿಮಗೆ ಹೇಳುವುದಾದರೆ ಖಂಡಿತವಾಗಿಯೂ ಬಂದೇ ಬರುತ್ತದೆ. ನಾವು ರಾಜ್ಯ ಸರ್ಕಾರದಿಂದ ಬಂದ ಮಾಹಿತಿ ಪ್ರಕಾರ ಹೇಳುತ್ತೇವೆ. ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿ ಮತ್ತು ದಿನನಿತ್ಯದ ಅಪ್ಡೇಟ್ ಬಂದರೆ ನಿಮಗೆ ಪ್ರತಿದಿನ ವಿಡಿಯೋ ಮಾಡಿ ನಾನು ತಿಳಿಸ್ತಾ ಇರ್ತೀನಿ. ನೋಡಿ ಸ್ನೇಹಿತರೆ, ನಿಮಗೆ ವಿಡಿಯೋನ ಇಷ್ಟವಾದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು Gruhalakshmi ಅನ್ನ ಭಾಗ್ಯ ಪ್ರತಿಯೊಂದು ನಿಮಗೆ ಸರ್ಕಾರದ ಸೌಲಭ್ಯಗಳ ವಿಡಿಯೋ ಬೇಕಾದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.